ಶಿವ ಶಿವ ಸಿದ್ಧಾರೂಢ, ಹುಡುಗರು ಜಾತ್ರೆಗೆ ಹೋಗ್ಯಾವು. ಏನೇನು ಮಾಡತ್ತಾವ ಏನ? ಇಂದಿಗೆ ಜಾತ್ರೆಗೆ ಹೋಗಿ 3 ದಿನ ಆತು. ಮತ್ತು ಇವ್ರು ಕಾರ್ಣಿಕ ಕೇಳ್ಕೊಂಡು ಬರ್ತಾರ, ಏನು ಮಾಡ್ತಾರ?
ಏನ ಮಲ್ಲವ್ವ, ಏನು ಮಾಡಾಕತ್ತಿದಿ ಮಲ್ಲವ್ವ?
ಅಯ್ಯ ಬಾರ ಸಾವಿತ್ರಿ ಬಾ, ನಿನ್ನ ನೆನ್ಸಾಕತ್ತಿದ್ ನೋಡು ಬಾ. ಯಾಕೆ ನಮ್ಮ ಸಾವಕ್ಕ ಬರಬಾರ್ದು ಅಂತ ನೆನ್ಸಾಕತ್ತಿದ್ದಿ ನೋಡು ಬಾ.
ಅಲ್ಲ, ಮಗ ಸೊಸಿ ಜಾತ್ರೆಗೆ ಹೋಗ್ಯಾರ, ನೀನ್ಯಾಕೆ ಇಲ್ಲಿ ಹೋಗ್ಬೇಕು ಕುಂದ್ರಬೇಕು? ನೀನ ಅಡ್ಡಾಡ್ಕೊಂತ ನಮ್ಮ ಮನೆ ಕಡೆ ಬರಬೇಕಿಲ್ಲ?
ಬರ್ಬೇಕು ಅನ್ಕೊಂಡೆ ಅಲೆ ನಾನು, ಏನು ಮಾಡಾಕತ್ನಿವ, ಹಿಂಗಾಗಿ ಅತ್ತಾಗ ಬರೋದು ಆಲಿಲ್ಲ. ಮತ್ತು ಹೊಳ್ಳಿ ನನಗೊಟ್ಟು ನೆಗಡಿ ಆದಂಗೆ ಆಗೈತೆ ಬಿಲೆ. ಇದು ಎಂಥ ಗಾಳಿ ಬಿಸಾತತೆ, ನಾನು ನೆಗಡಿ ಆದೆ ತಲೆ ಚಿಟಿ ಚಿಟಿ ಅನ್ನೋಕೆ ಮುಕ್ಕೊಂಡ ಬಿಟ್ಟೇನು ಬಾ ನಾನು. ನಡಿ ಒಳಗೆ ಹೋಗು ನಡಿ. ಅಟ್ ಇಬ್ಬರು ಚಾ ಕಾಸ್ಕೊಳ್ಳೋಣ, ಚಾ ಕಾಸ್ಕೊಂಡು ಮತ್ತು ಅವ್ರ ಜಾತ್ರೆಗೆ ಹೋಗಾಗ ಮಾಡಿದ ಪಳಾರ ಐತಿ, ಅಟ್ ಇಬ್ಬರು ಹಾಕ್ಕೊಂಡು ತಿನ್ನು ನಡಿ.
ಈಗ ಬ್ಯಾಡ ತಡಿ, ಇನ್ನೊಟ್ಟು ನಿಂತ ತಿನ್ನೋಣಂತ. ನಾನು ಬರಾಕತ್ತಿದ್ನೆ, ಅಲ್ಲಿ ಮೈತ್ರವ್ರ ಮನೆ ಮೈತ್ರವ್ವ ಬಾಗಲಾಗ ಅರ್ಬಿ ಒಗ್ಯಾಕತ್ತಿದ್ಲ, ಆಕಿನ ಮಾತಾಡ್ಸಿಲ್ವ, ನಾನು ಮಾತಾಡ್ಕೊತ ನಿಂತ್ನಿ. ಆಕೆ ಗಂಡ ಕುರಿಯಾಗಿದ್ದ ಬಂದ, ಹಾಲು ತಂದಿದ್ನಂತ. ಪಾಪ ಅವು ಹಾಲು ರೊಟ್ಟಿ ಹಾಕಿ ಎರಡು ರೊಟ್ಟಿ ಕೊಟ್ಟು ತಿಂದು ಬಂದು. ನನ್ನ ಹೊಟ್ಯಾಗ ಕಲ್ಲು ಹಾಕ್ದಂಗೆ ಆಗೈತಿವ. ಈ ಕಟ ಇಬ್ಬರು ತಿನ್ನೋಣಂತ ಕುಂದ್ರ.
ಹೌದು ನೋಡ್ಲೆ, ಕುರಿ ಹಾಲಿಗೆ ಹೊಟ್ಟೆ ಹಸಿದೇನಿಲ್ಲ, ಹೆಪ್ಪ ಹಾಕ್ದಂಗೆ ಹೊಟ್ಟಿ. ಹಾಲು ಸಂಗಟಿ ಅಷ್ಟು ರುಚಿ ನೋಡ್ಲೆ ಅದು. ಜೋಳದ ಸಂಗಟಿ ಹಾಲು. ಮೊದಲು ನಾವು ಹೊಲ್ದಾಗ ವಸ್ತಿ ಇರುವಾಗ ಕುರಿಗ್ಯಾರು ಬಂದ್ರಂದ್ರೆ ಈ ದಿನದಾಗ ಬ್ಯಾಸ್ಗ್ಯಾಗ ಇವ ಅವರು ಹೆಣ್ಮಕ್ಳು ಎಷ್ಟು ಜೀವ ಜೀವ ಮಾಡ್ಬೇಕಿವ, ನಮ್ಮ ಹೊಲಕ್ಕೆ ಕುರಿ ತರ್ತಿದ್ರು. ಅವ್ರ ಬಾಂಡ್ಯವರ ಏನು ತಳ ತಳ ಹೇ ಗುಂಡಿ ಅದು ಅಷ್ಟು ತಳ ತಳ ಅಂತ ನೋಡವ ಅಂತಿದ್ವು. ಮಜ್ಜಿಗೆ ಮಾಡಾರ ಎದ್ದಾರ, ಹಾಲು ಕಾಸಾರು ಕಿಚ್ಚದ ಮ್ಯಾಗ ಹಾಲು ಒಟ್ಟು ಸಂಗಟಿ ಹಾಕಿ ಹೆಣ್ಮಗಳು ಕೊಟ್ಲು ಅಂದ್ರೆ ಕಂಡಪಟ್ಟಿ ಹೊತ್ತು ಹೊಟ್ಯಾಗ ಕಲ್ಲು ಹಾಕ್ದಂಗೆ ನೋಡುವ, ಹೊಟ್ಟೆ ಹಸಿತಿರ್ಕಿಲ್ಲ. ಏನು ಮಾಡೋದು ಈಗ, ನಮಗೂ ನೀಗೂ ಹಂಗನಿಲ್ಲ, ನಾವು ಹೊಲಕ ಮನೆಗೆ ಹೋಗೋಂಗನಿಲ್ಲ, ಮನೆ ಹಿಡಿದು ಕುಂತೀವಿ. ಸಾವಕ್ಕ ನೀ ಗಟ್ಟಿದಿ ನೋಡ್ಲೆ, ಎಲ್ಲ ಕಡೆ ಅಡ್ಡಾಡ್ತಿದ್ರಿ, ನೀ ಕಾಲ ಅನ್ನೋದಿಲ್ಲ ನೋಡ್ಲೆ ನೀನು.
ಬಿಡ, ನನಗೂ ಕಾಲು ನೋಯ್ತಾವು, ಏನು ಮಾಡೋದು? ನಿಂದು ಎಲ್ಲ ಚಂದ ಐತಿ, ಗಂಡು ಮಕ್ಕಳು ನಿನ್ನ ಅಂತರ್ಲೆ ಹಿಡ್ದಾರ, ಒಂದಿಟ್ಟು ಮೊಣ್ಕಾಲು ನೋಯ್ತಾವ ಅನ್ನೋಂಗಿಲ್ಲ, ಒಂದಿಟ್ಟು ತಲೆ ನೋಯ್ತೈತೆ ಅನ್ನೋಂಗಿಲ್ಲವ, ನಿನಗೆ ಎಲ್ಲ ವ್ಯವಸ್ಥೆ ಐತಿ. ಇನ್ನೂ ನಮ್ಗೆ ಹಂಗೆ ವ್ಯವಸ್ಥೆ ಇಲ್ಲ. ಹ್ಞೂ, ಎಂದು ಬರ್ತಾರೆ ಇವ್ರು? ಜಾತ್ರೆಗೆ ಹೋದಾರ, 3 ದಿನ ಆತನ ಹೋಗಿ.
ಅವರು ನಾಳೆಗೆ ಐತ್ಲೆ ಕಾರ್ಣಿಕ, ನಾಳೆಗೆ ಕಾಣಿಕ ಕೇಳ್ಕೊಂಡು ಸಂಜೆಗೆ ಗುಡ್ಡ ಬಿಡ್ತಾರ. ನಾಡ್ದು ಬೆಳಿಗ್ಗೆ ಬರ್ತಾರೆ ನೋಡು.
ರೀ, ಪಾನಿಪುರಿ ತಿನ್ನೋಣ್ರಾ ರೀ? ಏ, ಇಲ್ಲಿ ಜಾತ್ರ್ಯಾಗ ಸರಿ ಇರುದಿಲ್ಲ ಬಿಡ, ಯಾವಾಗ ಮಾಡಿ ಮಾಡಿ ಇಟ್ಟಿರ್ತಾರ ಏನು, ಗದ್ಲ ಭಾಳ, ಜನ ಭಾಳ, ಹೀಗಾಗಿ ಇದು ಹೈಜಿನಿಕ್ ಆಗಿ ಇರುವುದಿಲ್ಲ, ಬ್ಯಾಡ. ಇಲ್ರಿ, ತಿನ್ನೋಣ್ರಿ, ನಾವು ಎಲ್ಲಿ ಹೊರಗೆ ಬರ್ದೈತ್ರಿ ಈಗ ಜಾತ್ರ್ಯಾಗ, ತಿಂದು ಹೋಗೋಣ ತಗೋರಿ. ಆತು ತಗೋ, ಆದ್ರೆ ನೀನು ಕಾಡಾಕತ್ತಿ ಅಂತ ಕೊಡಿಸ್ತೇನೆ ನಾನು, ಇಸ್ಕೊಂತೇನೆ, ಆರ್ಡ್ರ್ ಮಾಡ್ತೇನೆ, ಆದ್ರೆ ನಾ ತಿನ್ನವಲ್ಲ ನೋಡಪ್ಪ ಮಾರಾಯ.
ಯಾಕತ್ತಮ್ಮ, ನೀವು ಜಾತ್ರೆಗೆ ಬಂದೀರಪ್ಪ? ಯಾವಾಗ ಬಂದೀರಿ? ಎಲ್ಲಿ ಇಳ್ಕೊಂಡ್ರಿ? ಅಕ್ಕ, ನಾವು 3 ದಿನ ಅಥವಾ ಬಂದು ಇಲ್ಲಿ ಇದ್ರಂತಲ್ಲಿ ಉಳ್ಕೊಂಡೇವೆ ತಗೋರ್ವ. ನಾವು ಪೂಜಾರ ಮನ್ಯಾಗ ಅದೇವಿ ಅಕ್ಕ ನಾವು ಅಲ್ಲಿ. ಅಯ್ಯ, ಹಂಗಾರೆ ಹೊಳೆಗೆ ದೂರ ಆಕತ್ಪ. ನಾವು ಗಾಡಿ ತೊಗೊಂಬಂದೇವಪ್ಪ, ಮತ್ತು ಪೆಂಡಲ್ ಹಾಕಿ ಅಲ್ಲಿ ಇದ್ರಾಗ ಹೊಲದಾಗ ಇಳ್ದೇವಿ. ಬರ್ರಲ್ಲ, ನಾವು ಇಳ್ಕೊಂಡಲ್ಲೇ ಅಟ ನಾಷ್ಟಾ ಊಟ ಅದು ಮಾಡಿ ಬರ್ರಿ ಅಂತೆ. ಇಲ್ಲಕ್ಕ, ನಾಷ್ಟಾ ಮಾಡೇವ ನಾವು. ಬೆಳಿಗ್ಗೆ ಮುಂಜಾನೆಗ 4 ಗಂಟೆಗೆ ಹೊಳಿಗೆ ಹೋಗಿದ್ವಿ. ಜಳಕ ಮಾಡಿ ಗುಡಿಗೆ ಹೋಗಿ ಮತ್ತು ದೇವ್ರ ದರ್ಶನ ತೊಗೊಂಡು ಬಂದೀವಿ. ನಾಷ್ಟನೂ ಆಗೈತಕ್ಕ ನಮ್ದು. ಹಾಂ, ಲಘು ಹೋಗಿರ್ ಬಿಡಪ್ಪ ನೀವು. ಹೊಳ ಜಳಕನೂ ಲಘುನೂ ಆಗೈತಿ, ಹೊಳೆ ದೇವ್ರ ದರ್ಶನನೂ ಲಘು ಆಗೈತಿ, ಗುಡಿಗೆ ಲಘು ಹೋಗಿ ಬಂದೆ. ಹಿಂಗೆ ಹೊತ್ತಾಗಿಂದ ಗದ್ಲಾಕತ್ತಲ್ವಾ, ಹಿಂಗಾಗಿ ಬೆಳಿಗ್ಗೆ ಲಘುನ ಹೋಗಿದ್ವಿ. ಅವರು ನಮ್ಮ ಕೂಡ ಬಂದಾರೆಲ್ಲರೂ ಲಘುನ ಎಬ್ಸಿದ್ರು, ಎದ್ದಿದ್ರು, ಹಿಂಗಾಗಿ ಹೋಗಿ ಬಂದ್ವಿ. ಏನು ತಂಗಿ, ಆರಾಮದೀರ್ಯಾ? ಹ್ಞೂ ರೀ ಆಂಟಿ, ಆರಾಮದೇವ್ರಿ. ನೀವು ಆರಾಮದೇರಿ? ಜಾತ್ರೆ ಎಲ್ಲ ಆರಾಮಾತನ್ರಿ? ಏನು ಏನು ನಿನ್ನೆ ಅಲ್ಲಿಗೆ ನಿನ್ನೆ ದೋಣಿ ತುಂಬಿಸಿದ್ರಿ? ಹ್ಞೂ, ನಾವು ನಿನ್ನೆ ದೋಣಿ ತುಂಬಿಸಿದ್ವಿ. ಇನ್ನಟ ಕಾರ್ಣಿಕ ಕೇಳ್ಕೊಂಡು ಊರಿಗೆ ಹೋಗ್ಬೇಕು ನೋಡು. ನೀವು ಇರ್ತೀರಂತಮ್ಮ? ಏನು ನಾವು ಹೋಗ್ಬೇಕಂತ ಮಾಡಿದ್ದೀವಿ ರೀ ಅಕ್ಕಾರ. ಅವ್ವ ಒಬ್ಬೇಕೆ ಅದಾಳ ಮನ್ಯಾಗ. ನಾವು ಒಲ್ಲೆ ಅಂದೀವಿ ಬರಾಕ. ಹೋರಿ ಹೋರಿ, ಈ ವರ್ಷ ಮದುವೆ ಆಗೈತಿ, ಹೊಸ್ದಾಗ ಲಗ್ನ ಆಗೈತಿ, ಹೋಗ್ರಿ ಅನ್ನಕತ್ಲ ಬಂದೀವಿ. ಏನ್ವಾ, ನಾನು 2 ದಿನ ರಜಾ ತೊಗೊಂಬಂದಿದ್ದೆ. ಹಿಂದಿಗೆ 3 ದಿನ ಆತು. ಮತ್ತು ನಾಳೆಗೆ ಅಂದ್ರೆ 4 ದಿನ ಆಕತಿ. ನಾಳೆಗೆ ಊರಿಗೆ ಹೋಗಿ ನಾಡ್ದಿನ ಡ್ಯೂಟಿಗೆ ಹೊತ್ಕೋಬೇಕವ ನಾನು. ಏನಾರ ಕೊಡಿಸಿ ಇಲ್ಲ ನಿನ್ನ ಹೆಂಡತಿಗೆ ಜಾತ್ರೆಯಾಗ ತೊಗೊಂಡಿರಿಲ್ಲ? ತೊಗೊಂಡೇನ್ರಿ ಅಂತಿ, ನಾನು ಎಲ್ಲ ಸ್ಟೇಷ್ನರಿ ಜಾನಿ ತೊಗೊಂಡೇನ್ರಿ. ಇಲ್ಲೇ ಇದನ್ನು ಚಾಟ್ ತಿನ್ನಾಕ ಬಂದಿದ್ದೀವಿ ರೀ ಆಂಟಿ. ನೀವು ತಗೋರಿ ನಮ್ಮ ಜೊತೆಗೆ. ಇಲ್ಲ ಅವಿ, ನಾವು ತಿಂದ್ವಿ ಅಲ್ಲೇ. ಆಚೆ ಕಡೆ ನಮ್ಮ ಮಂದಿ ಇದ್ರ ಅವರು ನಾವು ಕೂಡ ತಿಂದ್ವಿ. ಮತ್ತು ಕಬ್ಬಿನ ಹಾಲು ಕುಡ್ದಿವ, ಅಲ್ಲೇ ಗೋಬಿ ತಿಂದ್ವಿ ನಾವು. ನಾನು ನಿಮ್ಮನ್ನ ನೋಡಿ ಹಂಗಾರ ಇವರು ಮಲ್ಲಜ್ಜಿ ಮಗ ಅಲ್ಲ ಸೊಸಿ ನಿಮ್ಮಂಗ ಮಾತಾಡ್ಸ್ಕೊಂಡು ಹೋಗಿ ಬಂದಿವ ನಾ ನಿಮ್ಮನ್ಗ. ಅಕ್ಕ, ತಗೋರ್ವಾ, ಜಾತ್ರೆ ಮಾಡ ರೊಕ್ಕ ತಗೋ, ನಿನ್ನ ಮಕ್ಕಳಿಗದು ಏನಾರ ತೊಗೊಂಡು ಹೋಗು. ಏ ಬ್ಯಾಡಪ್ಪ ಬ್ಯಾಡ, ತೊಗೊಂಡೇವು ತಗೋ ನಾವು. ನಿಮ್ಮ ಮಾವನು ಬಂದಾನ ನಮ್ಮ ಕೂಡ, ಜಾತ್ರೆ ತಗೊ ಮಾಡೇವಿ ನಾವು. ಇನ್ನೇನು ತಗೋದೇನು ಭಾಳ ಇಲ್ಲಪ್ಪ, ಬ್ಯಾಡಪ್ಪ, ನೀವು ಸಣ್ಣಾರ ಒಲ್ಲೆ ನಾನು. ಇರ್ಲಿ ತಗೋ ಅಕ್ಕ, ತಗೋ ತಗೋರಿ ಆಂಟಿ, ಇಸ್ಕೋರಿ ತಗೋರಿ. ಏ ಏನು ಮಾಡಕ್ಕೆ ಬಿಡೋ ಯಪ್ಪ, ಬ್ಯಾಡ. ಏನು ರೀ ಮಾತು ಹೇಳ್ಕೊಂತ ನಿಂತ್ರಲ್ರಿ, ಏನು ಆರ್ಡ್ರ್ ಮಾಡಲಿಲ್ಲ ನಾ. ಏನು ಕೊಡ್ಬೇಕ್ರಿ ನಿಮಗೆ? ಗೋಬಿ ಕೊಡ್ಬೇಕ್ರಿ, ಏನರ ಪಾನಿಪುರಿ ಕೊಡ್ರಿ, ಎಗ್ ರೈಸ್ ಕೊಡಲಿ, ಏನು ಕೊಡ್ರಿ? ಏನು ಬ್ಯಾಡ ತಡ್ರಿ ಅನ್ನಾರ ಅವ್ರು. ನಾನು ನಮ್ಮ ಇಳ್ಕೊಂಡಲ್ಲಿ ನಮ್ಮ ಜಾಗ ಕರ್ಕೊಂಡು ಹೊಕ್ಕೇನ್ರಿ ಅವ್ರಿಗೆ, ಏನು ಬ್ಯಾಡ ತಡ್ರಿ. ಮತ್ತು ಯಾಕೆ ಇಲ್ಲಿ ಅಡ್ಕಾವಾಗಿ ನಿಂತಿರ್ರಿ? ಅಂಗಡಿಗೆ ಮಂದಿ ಬರುವಾರ್ರಿ. ಸರಿ ರೀ, ನೀವು ಆ ಕಡೆ ಬಾಜು ಹೋಗಿ ಮಾತಾಡಿ ಹೋರಿ. ಹಾಂ, ಆತು ಆತ್ರಿ ಅನ್ನಾರ, ಹೊಕ್ಕೆ ತಡೀರಿ.
ಅಂಕಲ್, ನಂಗೆ ಒಂದು ಪ್ಲೇಟ್ ಗೋಬಿ ಕೊಡ್ರಿ. ಹಾಂ, ಬಾರ್ವಾ, ನಿನಗಾರ ಕೊಡ್ತೇನೆ. ಇವ್ರು ನೋಡು, ಅಗಲಿಂದ ಬಂದಾರ, ಹೇಳಿದ್ರು ಮಾತು ಹೇಳ್ಕೊಂತ ನಿಂತಾರ, ಈಗ ಮಾತು ಬ್ಯಾಡ ಅನ್ನತ್ತಾರ. ಅಂಕಲ್, ನನಗೆ ಒಂದು ಪ್ಲೇಟ್ ಸ್ಪೆಷಲ್ ಎಗ್ ರೈಸ್ ರೀ ಮತ್ತು ಬಾಲ್ಡ್ ಎಗ್ ಕರಿ ಕೊಡ್ರಿ. ಜಾತ್ರೆಗೆ ಬಂದಾರ ಇಲ್ಲಾರ ದೇವರಿಗೆ ಬ್ಯಾಳಿ ಹುಗ್ಗಿ, ಬಿಜ್ಗಡುಬು, ಚಪಾತಿ, ಹೋಳ್ಗೆ ಅದು ಎಡೆ ಮಾಡ್ತಾರೆ. ಇಲ್ಲಿ boiled egg, egg rice curry, chicken curry ತಿಂದು ಹೊಕ್ಕಾವ ನೋಡಿ ಹುಡುಗರು. ಆತು ತಗೋರಿ, ಬರ್ರಿ ಹಂಗಾರ ಹೋಗುಣ್ರಿ, ನಾವು ಇಳ್ಕೊಂಡು ಜಗಾಕ ಹೋಗುಣ್ ಬರ್ರಿ.